ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ? ಹಾಯ್ ರಂಜಿತ್, ಹೇಗಿದ್ದೀರಾ? ಹಾಯ್ ಗಾಯ್ಸ್, ನಾವು ಇವತ್ತು ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಏನು ಪ್ರಯಾಣ ಅಂತ ಏನು ಗೊತ್ತಿರಲಿಲ್ಲ. ಸೊ ಫಸ್ಟ್ ನಾವು ಯಾವ ದಾರಿಲಿ ಹೋಗೋದು ಅಂತ ಡಿಸೈಡ್ ಮಾಡಿ, finally after two road travel ಮಾಡಿದ ಮೇಲೆ, okay, we are in our path. So Belur road ಕಡೆ ಹೋಗೋಣ ಥ್ರೂ ಆಜಾದ್ ಪಾರ್ಕ್ ಅಂತ ಯೋಚನೆ ಮಾಡಿದ್ವಿ. ಆಜಾದ್ ಪಾರ್ಕ್ ಹೋಗ್ತಿರುವಾಗ ವೃತ್ತದಲ್ಲಿ ಕನಕದಾಸ ಜಯಂತ್ಯೋತ್ಸವ ನಡೀತಿತ್ತು. ಸೊ ಹಾಗಾಗಿ ಫ್ಲ್ಯಾಗ್, ಬಾ ಬ್ಯಾನರ್ಸ್ ಮತ್ತು ಡೆಕೋರೇಷನ್ಸ್ ಎಲ್ಲ ತುಂಬ ಸುಂದರವಾಗಿ ಏರ್ಪಾಡಾಗಿತ್ತು. ಅದನ್ನು ನೋಡ್ತಾ ನಾವು ಮುಂದೆ ಹೊರದ್ವಿ. ಸೊ ಹೋಗ್ತಾ ದಾರಿಯಲ್ಲಿ it was very silent, so let's have some vibe check.
ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ.
ಹಾಗೆ ಹೋಗ್ತಿರುವಾಗ we found that there was a car and bike race twenty twenty five ನಡೀತಿದೆ ಅಂತ ಹೋಗಿ ನೋಡ್ತಿದ್ರೆ ಬಣ್ಣ ಬಣ್ಣದ ಕಾರ್ಗಳು ನಮ್ಮ ಕಣ್ಣು ಮುಂದೆ ಇದ್ದು, ಮತ್ತು ಆ ಕಾರ ಶಿಯರ್ ಸೌಂಡ್ ನೋಡಿಬಿಟ್ಟು ನಮಗಂತೂ ಅಲ್ಲೇ ಇರಬೇಕು ಅಂತ ಅನಿಸ್ತು. So let's have some sound check of it. ಈ ರೇಸ್ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಆಯೋಜಿಸಲಾಗಿತ್ತು ಮತ್ತು ಇದರ ಆಯೋಜನೆ ತುಂಬ ಚೆನ್ನಾಗಿತ್ತು.
My God.
ಕಾರ್ಗಳು ನೋಡಲು ನಮ್ಮ ವೇಗ ಎಲ್ಲ ಬಂದಿತ್ತು.
ಹೋಯ್ತು ಹೋಯ್ತು.
Guys, it's looks like fully covered by mud. ಒಂದು ಕಾರ್ ರೇಸ್ ಅಂದರೆ ಅದಕ್ಕೆ ಅದರದ್ದೇ ಆದ ಸೇಫ್ಟಿ ಪ್ರಿಕಾಷನ್ಸ್ ಇರುತ್ತೆ. ಸೊ ಹಾಗಾಗಿ ಎಲ್ಲ ಚೆಕಿಂಗ್ಸ್ ನಡೆದ ನಂತರ ಗಾಡಿನ ಸ್ಟಾರ್ಟ್ ಮಾಡ್ತಾರೆ. ಕ್ಲಿಯರೆನ್ಸ್ ಆಫ್ ಪಾತ್ವೇ ಎಲ್ಲ ಇರಬೇಕಾಗುತ್ತೆ.
ನೋಡ್ಬೋದು ಹೇಗೆ ಕಾರ್ ಕೂಡ ಆ ಮಣ್ಣಿನ ಒಂದು ಆರ್ಭಟಕ್ಕೆ ಕಾಣಿಸ್ತಿಲ್ಲ ಅಂತ. ಈ ಶೋನ ನಡುವೆ ನಮ್ಮ ಕರ್ನಾಟಕದ ಬಾವುಟ ರಾರಾಜಿಸುತ್ತಿರೋದು ದೃಶ್ಯ ತುಂಬ ಸೂಪರ್ ಆಗಿತ್ತು.
ಟ್ರ್ಯಾಕಲ್ಲಿ ಗಾಡಿಗಳು ಓಡಿಸ್ತಾರೆ.
ಅದಾದ ನಂತರ ನೋಡಿ, ಇದೇ ಟ್ರ್ಯಾಕ್.
ಇನ್ನು ಫುಲ್ ಬೌಂಡ್ರಿ ಫುಲ್ ಸೆಟಪ್ ಇದೆ.
ಈ ಟ್ರ್ಯಾಕ್ನಿಂದನೇ ನಮ್ಮ ಕಾರ್ಗಳು ಓಡಾಟ ಆಗೋದಕ್ಕೆ ಸಾಧ್ಯ ಆಗೋದು.
ಇವತ್ತು ಕಾರ್ ರೇಸ್ ಮಾತ್ರ ಅಂತೆ, ಬೈಕ್ ರೇಸ್ ನಾಳೆ ಇರೋದು. So just watching the race.
ಹೊರ ರಾಜ್ಯದಿಂದಲೂ ಗಾಡಿ ಬಂದಿರೋದು ನೋಡ್ಬೋದು. ಈ ಗಾಡಿ ಬಂದ್ಬಿಟ್ಟು ತಮಿಳ್ನಾಡು. ಬ್ಯೂಟಿಫುಲ್ ರೇಸ್ ನೋಡಿದ ನಂತರ ನಾವು ಹೀಗೆ ರಿಲ್ಯಾಕ್ಸೇಷನ್ಗೆ ಅಂತ ಹೊರಗಡೆ ಬಂದ್ವಿ. ಹೊರಗಡೆ ಬಂದ ನಂತರ ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕು ಅಂತ ಒಂದು ಜಾಗದಲ್ಲಿ ಗಾಡಿ ನಿಲ್ಲಿಸಿ ಆ ಹಚ್ಚ ಹಸಿರಿನ ಸೌಂದರ್ಯವನ್ನು ಸವಿತಾ ಕೂತ್ವಿ.
ಕಮಲದ ಹೂ, ಅತಿ ಸುಂದರವಾದ ಕಮಲದ ಹೂ. ಕೆಸರಲ್ಲಿದ್ದರೂ ಕಮಲದಂತೆ ಅರಳು ಅನ್ನೋ ಗಾದೆ ನೆನಪಾಗ್ತಿದೆ. ಬ್ಯೂಟಿಫುಲ್.
ಹಾಗೆ ವಾಪಸ್ ಅದೇ ದಾರಿಲಿ ಹೋಗ್ತಾ we are saying bye to this vlog. I hope you have enjoyed this vlog. Thank you.